ಮಾನ್ಯ ವೀಕ್ಷಕರೇ, ನಮ್ಮ ನಂಬರ್ 1 ಚಾನಲ್ ಮುಖಾಂತರ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ನಮ್ಮ ಸ್ಟುಡಿಯೋಗೆ ಇವತ್ತು ಗೋಕಾಕ್ ಕ್ಷೇತ್ರದ ಪ್ರತಿಷ್ಠಿತ BJP ticket ಆಕಾಂಕ್ಷಿ ಅಶೋಕ್ ಪೂಜಾರಿ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ನಂಬರ್ 1 ಚಾನಲ್ ಮುಖಾಂತರ ಹಾರ್ದಿಕವಾದ ಸ್ವಾಗತವನ್ನು ಬಯಸುತ್ತೇನೆ. ನಮಸ್ಕಾರ ಅಶೋಕ್ ಪೂಜಾರಿ ಅವರೇ.
ನಮಸ್ಕಾರ.
ನಾನು ಅಶೋಕ್ ಪೂಜಾರಿ ಅವರ ಕಿರು ಪರಿಚಯ ಹೇಳ್ತೀನಿ. ಕಳೆದ 30-35 ವರ್ಷಗಳಿಂದ ಹೋರಾಟ ಮನೋಭಾವನೆಯುಳ್ಳವರು. ಇವರ ಪೂಜ್ಯ ತಂದೆ ಶ್ರೀ ನಿಂಗಯ್ಯ ಸಂಗಯ್ಯ ಪೂಜಾರಿ ಗೋಕಾಕ ನಗರಸಭೆಯ ಅಧ್ಯಕ್ಷರಾಗಿ 25 ವರ್ಷ ಅಧಿಕಾರ ನಡೆಸಿದ್ದು ದಾಖಲೆಯ ಸರಿ. ಅಶೋಕ್ ಪೂಜಾರಿ ಅವರು ಜನಸಾಮಾನ್ಯರ ಕೂಗಿಗೆ ಸ್ಪಂದಿಸುವ ವ್ಯಕ್ತಿ. ಯಾವಾಗಲೂ ಜನರಿಂದ ಜನರಿಗೋಸ್ಕರ ಅವರ ನೋವು ನೋಲಿಗಳಿಗೆ ತಕ್ಷಣವಾಗಿ ಅರಿತು ಅವರ ಜೊತೆ ಕೈ ಜೋಡಿಸಿದ ಸರಳ ವ್ಯಕ್ತಿತ್ವ. ಅವರ ಅಭಿಮಾನಿ ಬೆಂಬಲಿಗರು ಸುಮಾರು 1 ಲಕ್ಷ ಜನ. ಅನೇಕ ಹೋರಾಟದಿಂದ ಬಂದವರು. ಜಿಲ್ಲಾ ಹೋರಾಟವಾಗಲಿ, ತಾಲೂಕಿನ ಅನೇಕ ಜ್ವಲಂತ ಸಮಸ್ಯೆಗಳಿಗೆ, ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ವಿಶೇಷ ಕಾಳಜಿ ಹೊಂದಿ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿಯೂ ಚಿರಪರಿಚಿತರು. ಅನೇಕ ಸಂಘ ಸಂಸ್ಥೆಗಳೊಂದಿಗೆ ನಿಕಟ ಸಂಪರ್ಕ ಹೊಂದಿ ಸರ್ವಧರ್ಮದವರ ಜೊತೆ ಯಾವುದೇ ಭೇದ ಭಾವವಿಲ್ಲದೆ ಸಹೋದರತ್ವ ಭಾವನೆಯಿಂದ ಭಾವೈಕ್ಯತೆ ಮೆರೆದವರು. ಇವರು ಅನೇಕ ಸಾರಿ ತಮ್ಮ ಹೋರಾಟದಿಂದ ಬಲಾಢ್ಯ ಶಕ್ತಿಯಾದ ಜಾರಕಿಹೊಳಿ ಕುಟುಂಬಕ್ಕೆ ರಾಜಕೀಯವಾಗಿ ಎದುರೇಟು ನೀಡಿದ ವ್ಯಕ್ತಿ. ಭ್ರಷ್ಟಾಚಾರ, ಸರ್ವಾಧಿಕಾರ, ತೋಳ್ಬಲ ವಿರುದ್ಧ ತಾಲೂಕಿನಾದ್ಯಂತ ಹೋರಾಟದಲ್ಲಿ ಮುನ್ಸೂಚನೆಯಲ್ಲಿದ್ದವರು. ಇವರಿಗೆ ಶಾಸಕನಾಗಿ ಜನಸೇವೆ ಮಾಡಬೇಕೆಂಬ ಗುರಿ ಇವರದು. ಇವರ ಹೋರಾಟಕ್ಕೆ, ಇವರ ಪ್ರಾಮಾಣಿತನಕ್ಕೆ ಕ್ಷೇತ್ರದ ಮತದಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತಾರೆ ಕಾದು ನೋಡಬೇಕು. ಇವರು ಕಾನೂನು ಪದವೀಧರರು. ಅನೇಕ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪಕ್ಷ ಸಂಸ್ಥೆಗಳ ಜವಾಬ್ದಾರಿ ಹೊಂದಿ ಅನುಭವ ಹೊಂದಿದವರು. ಈಗ ಅವರ ಅಂತಿಮ ನಿರ್ಧಾರ, ಅಚಲ ನಂಬಿಕೆ ಜನತೆಗೆ, ಕ್ಷೇತ್ರದ ಮತದಾರರಿಗೆ ಅವರೇ ಹೇಳುತ್ತಾರೆ. ಗೋಕಾಕ್ ಕ್ಷೇತ್ರದಲ್ಲಿ ಕೆಲವೇ ಮತಗಳ ಅಂತರದಿಂದ ಪರಾಭವ ಹೊಂದಿ ಭಾರೀ ಸ್ಪರ್ಧೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರಿಗೆ ಒಡ್ಡಿದ್ದರು. ಅವರ ಜನಪರ ವಿಶೇಷ ವರದಿ ಅವರ ಬಾಯಿಂದ ಕೇಳ್ತೀರಾ ನೀವು. ನಾವು ಕೇಳಿದ ಒಂದು ಪ್ರಶ್ನೆ, ನೀವು ಕಳೆದ 3 ಸಾರಿ ಗೋಕಾಕ್ ಕ್ಷೇತ್ರದಲ್ಲಿ ಚುನಾವಣೆಗೆ ಸ್ಪರ್ಧಿಸಿ ಪ್ರಬಲ ಸ್ಪರ್ಧೆ ಒಡ್ಡಿ ಕೊನೆಯ ಹಂತದಲ್ಲಿ ಪರಾಭವವಾಗಲಿಕ್ಕೆ ಕಾರಣವೇನು ಅಶೋಕ್ ಪೂಜಾರಿ ಅವರೇ?
ಸರ್, ಅದಕ್ಕಿಂತಲೂ ಮುಂಚಿತವಾಗಿ ನಾವು ಒಂದು ಅಂಶವನ್ನು ಸ್ಪಷ್ಟ ಮಾಡಿ ಬಯಸ್ತಾ ಇದ್ದೀನಿ.
ಈಗ ಹೇಳಿ.
ನಾವು ಪರಿಚಯ ಮಾಡುವಾಗ BJP ಪಕ್ಷದ ಪ್ರಬಲ ಆಕಾಂಕ್ಷೆ ಅಂತೇಳಿ ಹೇಳಿದ್ರಿ. ಆದರೆ ವಾಸ್ತವವಾಗಿ ನಾನು ಭಾರತೀಯ ಜನತಾ ಪಕ್ಷ, ಮೂಲ ಭಾರತೀಯ ಜನತಾ ಪಕ್ಷದವನಲ್ಲ. ನಮ್ಮ ಕ್ಷೇತ್ರದ ಜನರ ಒಲವು ಮತ್ತು ಭಾರತೀಯ ಜನತಾ ಪಕ್ಷದ ಮುಖಂಡರ ಅಭಿಲಾಷೆಯ ಮೇರೆಗೆ ಭಾರತೀಯ ಜನತಾ ಪಕ್ಷ ಸೇರಿದವನು. ಬಹುಶಃ ನಾನು ಕಳೆದ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ ಸಂದರ್ಭದಲ್ಲಿ ಕೇಂದ್ರ, ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರು, ಅಧ್ಯಕ್ಷರು, ಅದು ಎಲ್ಲ ವರಿಷ್ಠ ಮುಖಂಡರು ನನ್ನನ್ನು ಪಕ್ಷಕ್ಕೆ ಕರ್ಕೊಂಡು ನನಗೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲು ಅವಕಾಶ ಮಾಡಿಕೊಟ್ಟಿದ್ದರು. ಅದರ ಜೊತೆಗೇ ಎಲ್ಲ ರೀತಿಯ ಸಹಾಯ ಸಹಕಾರವನ್ನು ಚುನಾವಣೆಯಲ್ಲಿ ನನಗೆ ಮಾಡಿದರು. ಬಹುತೇಕ BJP ಪಕ್ಷದ ರಾಷ್ಟ್ರೀಯ ಮತ್ತು ರಾಜ್ಯ ಮುಖಂಡರೆಲ್ಲ ಬಂದು ನನ್ನ ಪರವಾಗಿ ಪ್ರಚಾರ ಮಾಡಿದರು. ಬಹುಶಃ ಅವರಿಗೆ ನಾನು ಋಣಿಯಾಗಿದ್ದೇನೆ. ಅದ್ರ ಜೊತೆಗೇ ಬಹುಶಃ ನನಗೆ ಅವಕಾಶ ಕೊಟ್ಟಾಗ ನಾನು ಭಾರತೀಯ ಜನತಾ ಪಕ್ಷದಿಂದ ಗೆಲ್ಲಲಿಕ್ಕಾಗಿಲ್ಲ. ಅದು ಬಹುಶಃ ನನ್ನ ವೈಫಲ್ಯ ಇರ್ಬೋದು ಅಥವಾ ಇನ್ಯಾವುದೇ ಕಾರಣ ಇರ್ಬೋದು. ಅಂಥ ಸಂದರ್ಭದಲ್ಲಿ ನನಗೆ ಇನ್ನೊಮ್ಮೆ ಟಿಕೆಟ್ ಕೊಡ್ರಿ ಟಿಕೆಟ್ಸಿಂದ ನಾನು ಅವರಲ್ಲಿ ಕೇಳ್ಕೊಂಡಿಲ್ಲ.
ಇದನ್ನು ಸ್ಪಷ್ಟಪಡಿಸ್ತಾ ಇದ್ದೇನೆ. ಆದರೆ ಅವರಿಗೆ ಮಾತ್ರ ನಾನು ಆಭಾರಿಯಾಗಿದ್ದೇನೆ. ಬಹುಶಃ ಅದರ ಜೊತೆಗೇ ಇವತ್ತು ಮಾನ್ಯ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಸಹಿತ ಒಂದು ನಿಗಮದ ಜವಾಬ್ದಾರಿ ಸ್ಥಾನವನ್ನು ಕೊಡುವ ಮುಖಾಂತರ ನನ್ನ ಮೇಲೆ ಒಂದು ವಿಶ್ವಾಸ ಇಟ್ಟರು. ಮಾನ್ಯ ಮುಖ್ಯಮಂತ್ರಿಯೂ ಸಹಿತ ಅವರ ಮಂತ್ರಿಮಂಡಲದ ಸದಸ್ಯರಿಗೂ ಸಹಿತ ನಾನು ಕೃತಜ್ಞನಾಗಿದ್ದೇನೆ. ಆದರೆ ವಾಸ್ತವವಾಗಿ ತಾವೇನು ಹೇಳಿದ್ರಲ್ಲ, ನನ್ನ ಹೋರಾಟ ಅಥವಾ ನನ್ನ ರಾಜಕೀಯ ಎರಡಕ್ಕೆ ಸೀಮಿತ ಇದೆ. ಒಂದು, ಗೋಕಾಕದಲ್ಲಿರುವಂಥ ಸರ್ವಾಧಿಕಾರಿ ಮನೋಭಾವನೆಯ ಒಂದು ರಾಜಕೀಯ ವ್ಯವಸ್ಥೆ ಏನೈತಿ, ಒಂದು ಸಾಮಾಜಿಕ ವ್ಯವಸ್ಥೆ ಐತಿ, ಅದು ಹೋಗಬೇಕು. ಭ್ರಷ್ಟಾಚಾರದ ವ್ಯವಸ್ಥೆ ಏನು ಭಾಳ ದೊಡ್ಡ ಪ್ರಮಾಣದಾಗ ನಿರ್ಮಾಣ ಆಗೈತಿ, ಅದು ಹೋಗಬೇಕು.
ತೋಳುಬಲ
ತೋಳ್ಬಲ ಏನು ಇಲ್ಲಿ ಭಾಳ ದೊಡ್ಡ ಪ್ರಭಾವ ಬೀರೈತಿ, ಅದು ಹೋಗಬೇಕು.
ಅದನ್ನು ಮಟ್ಟಿ ಹಾಕಲಿಕ್ಕೆ ಹೋರಾಟ ನಿಮ್ಮದು.
ಅಂದರೆ ಜನಸಾಮಾನ್ಯರ ಬದುಕಿಗೆ ಪೂರಕವಾದಂಥ ರಾಜಕೀಯ ಮತ್ತು ಸಾಮಾಜಿಕ ವ್ಯವಸ್ಥೆ ಗೋಕಾಕದಲ್ಲಿರಬೇಕು, ತಾಲೂಕಿನಲ್ಲಿರಬೇಕು ಅನ್ನುವಂಥ ಮನೋಭಾವನೆ ನಮ್ಮದು. ಆ ಮನೋಭಾವನೆ ಹೋರಾಟ ನಮ್ಮದು. ಇನ್ನೊಂದು ಮಾತನ್ನು ನಿಮಗೆ ಸ್ಪಷ್ಟಪಡಿಸ್ಬೇಕಾದ್ರೆ, ನಾವು ಯಾವುದೇ ಕುಟುಂಬದ ವಿರುದ್ಧ ರಾಜಕಾರಣ ಮಾಡೋಂಗಿಲ್ಲ. ಇವತ್ತು ಜಾರಕಿಹೊಳಿ ಕುಟುಂಬ ಇದ್ದರೆ ಆ ಕುಟುಂಬದ ವಿರುದ್ಧ ನಮ್ಮ ರಾಜಕಾರಣ ಅಲ್ಲ, ಆ ಕುಟುಂಬ ನಿರ್ಮಾಣ ಮಾಡಿದಂಥ ವ್ಯವಸ್ಥೆಯ ವಿರುದ್ಧ ನಮ್ಮ ಹೋರಾಟ ಇದೆ.
ಸರ್ವಾಧಿಕಾರ.
ಇವತ್ತು ಸರ್ವಾಧಿಕಾರಿ ಮನೋಭಾವನೆ ಧೋರಣೆ ಬಿಟ್ಕೇಸಿಂದ ಒಬ್ಬ ಸಾಮಾನ್ಯ ರಾಜಕೀಯ ವ್ಯವಸ್ಥೆಯನ್ನು ಅವ್ರು ನಿರ್ಮಾಣ ಮಾಡಿದರೆ ಅವರನ್ನು ನಾವು ಸಹಿತ ಸ್ವೀಕಾರ ಮಾಡ್ತೀವಿ. ಆದರೆ ಇವತ್ತೇನೋ ಒಂದು ವ್ಯವಸ್ಥೆಯಲ್ಲಿ ನಿರ್ಮಾಣ ಆಗಿದೆ, ಅದರ ವಿರೋಧ ಹೋರಾಟ ನಮ್ಮದು. ಈ ಸಂದರ್ಭದೊಳಗೆ ತಾವೇನು ಹೇಳಿದ್ರೆ, ನನ್ನ ಕಳೆದ ಚುನಾವಣೆಯಲ್ಲಿ ನನ್ನ ಸೋಲಿನ ಬಗ್ಗೆ ಹೇಳಿದ್ರಿ ನೀವು, ಸರಿ. ಅದು ನಾನು 3 ಚುನಾವಣೆಯಲ್ಲಿ ಸೋತಿದ್ದೀನಿ. ಆದರೆ ಬಹುಶಃ ನಾನು ಈ ಒಂದು ಸೋಲಿಗೆ ನಮ್ಮ ಕ್ಷೇತ್ರದ ಜನ ಅಥವಾ ಮತದಾರರು ಅವ್ರು ಯಾರನ್ನೂ ದೂಷಿಸೋದಿಲ್ಲ.
ಕಾರಣರಲ್ಲ
ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಅವರನ್ನೂ ಸಹಿತ ನಾನು ದೂಷಣೆ ಮಾಡೋದಿಲ್ಲ. ಯಾಕಂದರೆ ಬಹುಶಃ ಜನ ಇರ್ಬೋದು, ಮತದಾರ ಇರ್ಬೋದು, ನಮ್ಮ ಪಕ್ಷದ ಮುಖಂಡರು, ಕಾರ್ಯಕರ್ತರು ಅಥವಾ ಚುನಾವಣೆಯಲ್ಲಿ ನನಗೇನು ನನ್ನ ಪರವಾಗಿ ಆಶೀರ್ವಾದ ಮಾಡಿದಾರಲ್ಲ, ಅವರು ಎಲ್ಲರೂ ಸಹಿತ ಪ್ರಾಮಾಣಿಕವಾಗಿ ನನ್ನ ಪರವಾಗಿ ಕೆಲಸ ಮಾಡಿದ್ದಾರೆ. ಆದರೆ ವಾಸ್ತವವಾಗಿ ನನ್ನ ಸೋಲಿಗೆ ಪ್ರಮುಖ ಕಾರಣ ಗೋಕಾಕದಲ್ಲಿರುವಂಥ ಸಾಮಾಜಿಕ ಮತ್ತು ರಾಜಕೀಯ ವ್ಯವಸ್ಥೆ. ಒಂದು ವೇಳೆ ಸರ್ವಾಧಿಕಾರಿ ಮನೋಭಾವದ ವ್ಯವಸ್ಥೆಯಲ್ಲಿ ಇಲ್ಲದಿದ್ದರೆ, ಅಧಿಕಾರಿಗಳು ಪ್ರಾಮಾಣಿಕವಾಗಿ ನಡ್ಕೊಂಡಿದ್ರೆ, ಚುನಾವಣೆಯಲ್ಲಿ ಹಣಬಲ ಮತ್ತು ತೋಳ್ಬಲ ಭಾಳ ದೊಡ್ಡ ಪ್ರಮಾಣದೊಳಗೆ ಕಾನೂನನ್ನು ಮೀರಿ ಉಪಯೋಗ ಆಗಲಿಲ್ಲ ಅಂದರೆ ಬಹುಶಃ ಇವತ್ತು ಮೊದಲನೇ ಚುನಾವಣೆ ಇರ್ಬೋದು, ಎರಡನೇ ಚುನಾವಣೆ ಇರ್ಬೋದು, ಮೂರನೇ ಚುನಾವಣೆ ಇರ್ಬೋದು, ನನ್ನ ಗೆಲುವು ನನ್ನದಾಕಿತ್ತು. ಬಹುಶಃ ಅದು ಗೆಲುವು ನಂದಂದ್ರೆ ಅಶೋಕ್ ಪೂಜಾರಿ ಗೆಲುವಲ್ಲ, ಸಾಮಾನ್ಯ ಜನತೆಯ ಗೆಲುವಾಕಿತ್ತು.
ಸರ್. ಈಗ ಈಗಾಗಲೇ ನಿಮಗೆ ಗಡಿ ಅಭಿವೃದ್ಧಿ ನಿಗಮ ಸ್ಥಾನ ನೀಡಿದ್ದು, ಆ ಗಡಿ ಅಭಿವೃದ್ಧಿ ಸ್ಥಾನ ಸಂಪುಟ ದರ್ಜೆಯ ಸ್ಥಾನಮಾನ ಇದೆ. ಆ ಸ್ಥಾನಮಾನ ನೀವು ಸ್ವೀಕಾರ ಮಾಡಿದರೋ ಅಥವಾ ತಿರಸ್ಕಾರ ಮಾಡಿದಿರೋ, ಏನು ಶಾಸಕನಾಗಲೇಬೇಕು ಅನ್ನುವ ಏನೋ ಹಂಬಲಿದೆಯೋ? ನೀವು 16ರಿಂದ 30 ತಾರೀಕುವರೆಗೆ ಏನೋ ನಮ್ಮ ಪ್ರತಿ ಹಳ್ಳಿಯಲ್ಲಿ ನನ್ನ ಕಾರ್ಯಕರ್ತರ ಜೊತೆ, ಮುಖಂಡರ ಜೊತೆ ನಾನು ಚರ್ಚಿಸಿ ಮುಕ್ತವಾಗಿ ಅವರ ಸಲಹೆ ಸೂಚನೆ ಮುಖಾಂತರ ನಾನು ಒಂದು ಅಂತಿಮ ತೀರ್ಮಾನ ತೆಗೆದುಕೊಳ್ಳುತ್ತೇನೆ ಅಂತ ನೀವು ಸಾರಿ ಹೇಳಿದಿರ. ಅದರ ಬಗ್ಗೆ ಏನು ನಿಮ್ಮದು ಸ್ಪಷ್ಟ ನಿಲುವು ಏನು?
ಇಲ್ಲ, ತಮ್ಮ ಮಾತನ್ನು ಒಪ್ತೀನಿ. ನಾನು ಇದೀಗ ತಮಗೆ ಹೇಳಿದೆ, ಭಾರತೀಯ ಜನತಾ ಪಕ್ಷದ ಮುಖಂಡರ ಬಗ್ಗೆ, ಪಕ್ಷದ ಬಗ್ಗೆ ನಾನು ಯಾವ ಖಿನ್ನ ಭಾವನೆ ಇಲ್ಲ. ಅವ್ರ ಬಗ್ಗೆ ಅಭಿಮಾನ ಇದೆ, ಗೌರವ ಇದೆ. ಬಹುಶಃ ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಸಹಿತ ಅವಕಾಶ ಕೊಟ್ಟಿದ್ದರು. ಬಹುಶಃ ನಾನು ಸೋತರೂ ಸಹಿತ ಒಂದು ನಿಗಮದ ಜವಾಬ್ದಾರಿ ಕೊಡುವ ಮುಖಾಂತರ ನನಗೆ ಮತ್ತೆ ಒಂದು ಹೊಣೆಗಾರಿಕೆಯನ್ನು ಕೊಡುವಂಥ ಮನಸ್ಥಿತಿಯೊಳಗೆ ಭಾರತೀಯ ಜನತಾ ಪಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿ BS ಯಡಿಯೂರಪ್ಪನವರು ಅವರೆಲ್ಲ ಸಹೋದ್ಯೋಗಿಗಳು ಸಹಿತ ಇದ್ದಾರೆ. ಆ ಬಗ್ಗೆ ನನ್ನ ಎರಡು ಭಾವನೆ ಇರಲಿಲ್ಲ. ಆದರೆ ನನ್ನ ಮೇಲೆ ಒಂದು ನೈತಿಕ ಹೊಣೆಗಾರಿಕೆ ಏನೈತೆ ಅಂದರೆ, ಸುಮಾರು 30-35 ವರ್ಷಗಳ ನನ್ನ ರಾಜಕೀಯ ಮತ್ತು ಸಾಮಾಜಿಕ ಹೋರಾಟಕ್ಕೆ ಗೋಕಾಕ್ ತಾಲೂಕಿನ ಜನತೆ, ಮತದಾರರು, ನಮ್ಮ ಕಾರ್ಯಕರ್ತರು, ಮುಖಂಡರು, ಹಿತೈಷಿಗಳು ಬಹುಶಃ ಎಂಥ ಪ್ರಬಲವಾದ ಒತ್ತಡ ಇದ್ದರೂ ಸಹಿತ, ಹಣ ಮತ್ತು ತೋಳ್ಬಲದ ದೊಡ್ಡ ಪ್ರಮಾಣದ ಒಂದು ಒತ್ತಡ ಇದ್ದರೂ ಸಹಿತ ಅದನ್ನೆಲ್ಲ ಧಿಕ್ಕರಿಸಿ ನನ್ನಿಂದ ಅವರಿಗೆ ನಾವು ಒಂದು ಕಿಂಚಿತ್ತೂ ಸಹಾಯ ಸಹಕಾರ ಮಾಡಲಿಕ್ಕೆ ಆಗದಿದ್ದರೂ ಸಹಿತ ಒಂದು ನೈತಿಕ ಹೋರಾಟಕ್ಕೆ ನನ್ನ ಜೊತೆ ಕೈ ಜೋಡಿಸಿದ್ದಾರೆ. ಬಹುಶಃ ಅವ್ರದ್ದೊಂದು ನಿರೀಕ್ಷೆ ಇತ್ತು, ಇಂದಿಲ್ಲ ನಾಳೆ ಅಶೋಕ್ ಪೂಜಾರಿಯ ಹೋರಾಟಕ್ಕೆ ಬೆಲೆ ಸಿಗ್ತತಿ, ಗೆಲುವು ಸಿಗ್ತತಿ, ಮತ್ತು ಗೋಕಾಕದೊಳಗೆ ಒಂದು ಸಾಮಾನ್ಯ ಜನರು ವಾಸಿಸುವಂಥ ಒಂದು ವ್ಯವಸ್ಥೆ ನಿರ್ಮಾಣ ಆಕೈತಿ ಅನ್ನುವಂಥ ಭಾವನೆ ಇತ್ತು.
ಕೆಲವು ಕಾರ್ಯಕರ್ತರು ನಾವು ಸಮೀಕ್ಷೆ ಮಾಡಿದಾಗ ಅಶೋಕ್ ಪೂಜಾರಿಯವರು ಸರ್ವಸಮ್ಮತ ಅಭ್ಯರ್ಥಿ ಅಂತ ನಿಂತು ಇವರಿಬ್ಬರ ಜಗಳದಲ್ಲಿ ಇವರು ಶಾಸಕರಾಗೋದು ಖಚಿತ ಅಂತ ಕೆಲವರು ನಮ್ಮ ನಂಬರ್ 1 ಚಾನಲ್ ಮುಖಾಂತರ ತಿಳಿಸಿದರು. ಅದಕ್ಕೆ ನಿಮ್ಮ ಅಭಿಪ್ರಾಯ ಏನು? ನಿಮ್ಮ ಸ್ವಂತ ನಿಲುವು ಏನು ಅದ್ರ ಬಗ್ಗೆ?
ಇಲ್ಲ, ಅದು ತಾವು ಹೇಳಿದ್ದು ಜನರ ಅಭಿಪ್ರಾಯ ಇರ್ಬೋದು, ಇಲ್ಲ ಅನ್ನಂಗಿಲ್ಲ. ಬಟ್ ನಂದೇನು ಪರಿಸ್ಥಿತಿ ಐತೆ ಅಂದ್ರೆ, ಈಗ ನನ್ನ ಮೇಲೆ ಎರಡೂ ಇದೆ. ಒಂದು, ಭಾರತೀಯ ಜನತಾ ಪಕ್ಷದವ್ರು ನನ್ನ ಮೇಲೆ ವಿಶ್ವಾಸ ಇಟ್ಟರು, ಅವರ ವಿಶ್ವಾಸಕ್ಕೆ ಪೂರಕವಾಗಿಯೂ ನಾನು ನಡ್ಕೋಬೇಕಾಗೈತಿ. ಆದರೆ ಅದ್ರ ಜೊತೆಗೇ ಬಹುಶಃ ಇವತ್ತಿನ ಅಶೋಕ್ ಪೂಜಾರಿ ಯಾವುದೋ ಒಂದು ಮಟ್ಟಕ್ಕೆ ಬೆಳೆದ ಕೇಸಿಂದ ಒಬ್ಬ ಹೋರಾಟಗಾರನಾಗಿ, ಒಬ್ಬ ಸಾಮಾನ್ಯ, ಒಬ್ಬ ಸಾಮಾಜಿಕ ಕಾರ್ಯಕರ್ತನಾಗಿ, ಒಬ್ಬ ರಾಜಕೀಯ ಕಾರ್ಯಕರ್ತನಾಗಿ ಗುರುತಿಸ್ಕೊಳ್ಬೇಕಾಗಿತ್ತಂದ್ರೆ ಅದರ ಹಿಂದಿನ ನಿಜವಾದ ಶಕ್ತಿ, ನಿಜವಾದ ಮನೋಬಲ ಅಥವಾ ನಿಜವಾದ ಒಂದು ಪ್ರೇರಣೆ ಯಾರಾದ್ರೂ ಇದ್ದರೆ ಅದು ಗೋಕಾಕ್ ತಾಲೂಕಿನ ಜನತೆ ಮತ್ತು ಮತದಾರರು. ಅದಕ್ಕಿಂತಲೂ ಮಿಗಿಲಾಗಿ ನನ್ನ ಪರವಾಗಿ ಬಹುಶಃ ಎಲ್ಲ ಒತ್ತಡವನ್ನು ಮೀರಿ ನನ್ನ ಜೊತೆಗೆ ಕೈ ಜೋಡಿಸಿದಂಥ ಕಾರ್ಯಕರ್ತರು, ಮುಖಂಡರು, ಹಿತೈಷಿಗಳು, ಅಭಿಮಾನಿಗಳು, ಅವರ ಒಂದು ನೈತಿಕ ಬೆಂಬಲ ನನಗೆ ಭಾಳ ದೊಡ್ಡದಿದೆ. ಬಹುಶಃ ನಾನು ಅವರಿಗೆ ಚಿರಋಣಿ ಇರಬೇಕಾಗೈತಿ, ಅವರ ಭಾವನೆಗಳಿಗೆ ಪೂರಕವಾದಂಥ ಸ್ಪಂದನೆ ನಾನು ಕೊಡಬೇಕಾಗೈತಿ, ಅವರ ಭಾವನೆಗಳಿಗೆ ಪೂರಕವಾಗಿ ನಾನು ನಡ್ಕೊಳ್ಬೇಕಾಗೈತಿ. ಅದು ನನ್ನ ನೈತಿಕ ಹೊಣೆಗಾರಿಕೆ. ಅದೇ ದೃಷ್ಟಿಯಿಂದನೇ ಬಹುಶಃ ಈ ಚುನಾವಣೆ ಕುರಿತಿರ್ಬೋದು ನಾನು ಮುಕ್ತವಾಗಿದ್ದೇನೆ. ನಾನು ಯಾಕಂದರೆ ಇನ್ನೂ ಚುನಾವಣೆ ಬಗ್ಗೆ ನಿರ್ದಿಷ್ಟವಾಗಿ ಏನೂ ಹೇಳೋಕ್ಕಾಗ್ತಾಯಿಲ್ಲ. ಚುನಾವಣೆಗೆ ಕುರಿತಾದಂಥ ಕೇಸ್ ಇದ್ದದ್ದು ಸುಪ್ರೀಂ ಕೋರ್ಟ್ ಅಂಗಳದೊಳಗೈತಿ, ಅದು ಸರ್ವೋಚ್ಚ ನ್ಯಾಯಾಲಯ. ಇವತ್ತು ಅವ್ರೇನು ತೀರ್ಮಾನ ತಗೋತಾರೋ ಅದರ ಮೇಲೆ ಚುನಾವಣೆ ಪ್ರಕ್ರಿಯೆ ಇದು ಇರೋದರಿಂದ ಬಹುಶಃ ನಾನು ಅಲ್ಲಿವರೆಗೆ ಕಾಯ್ತಾ ಇದ್ದೀನಿ. ಅದರ ಜೊತೆಗೇ ನಾನು ಹೇಳಿದ, ತಾವು ಇದೇ ಹೇಳಿದಂಗೆ ಒಂದು 10ರಿಂದ 15 ದಿವಸ ಅವ್ಯಾಹತವಾಗಿ ಗೋಕಾಕ್ ಕ್ಷೇತ್ರ ತುಂಬ ಸಂಚಾರ ಮಾಡ್ತೀನಿ. ನನ್ನ ಮುಖಂಡರು, ಕಾರ್ಯಕರ್ತರು, ಹಿತೈಷಿಗಳು ಅವರೆಲ್ಲರದ ಅಭಿಪ್ರಾಯ ಸಂಗ್ರಹ ಮಾಡ್ತೀನಿ. ಪ್ರತಿಯೊಂದು ಊರಿಗೆ ಮತದಾರರನ್ನು ಭೇಟಿ ಆಗ್ತೀನಿ. ಅವರೆಲ್ಲ ಅದೆಲ್ಲ ಆದ ನಂತರ ನವೆಂಬರ್ ಮೊದಲನೇ ವಾರದಲ್ಲಿ ಒಂದು ಸಭೆಯನ್ನು ಕರಿತೀನಿ. ಆ ಸಭೆಯಲ್ಲಿ ಅವರ ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾರೋ, ಭಾವನೆ ವ್ಯಕ್ತಪಡಿಸ್ತಾರೋ, ಅವರ ಒಟ್ಟಾರೆ ಅಭಿಪ್ರಾಯಕ್ಕೆ ಪೂರಕವಾದಂಥ ನಡೆ ನನ್ನದಾಗಲಾಗಿದೆ.
ಈಗ ನೀವು 3 ಸಾರಿ ಸ್ಪರ್ಧೆ ಮಾಡಿದಿರ, ಕೊನೆ ಹಂತದಲ್ಲಿ ಸ್ವಲ್ಪದಲ್ಲಿ ಸೋಲು ಅನುಭವಿಸಿದ್ರ. ಕೆಲವು ಕಾರ್ಯಕರ್ತರು ಹೇಳ್ತಾರೆ, ನಿಮ್ಮೊಂದೊಂದು ಮೇಲೆ ಒಂದು ಚಿಕ್ಕ ಆರೋಪ ಹೊರಿಸ್ತಾರೆ, ಅಶೋಕ್ ಪೂಜಾರಿ ಅವರು ಇನಿಷಿಯಲ್ ಸ್ಟೇಜ್ದಲ್ಲಿ ಬಹಳ ಸ್ಪೀಡಾಗಿ ಹೋಗ್ತಾರೆ, ಕೊನೆ ಕ್ಷಣದಲ್ಲಿ ಮಾಯವಾಗಿಬಿಡ್ತಾರೆ.
ಇದಕ್ಕೆ ನಾನು ಉತ್ತರ ಕೊಡಬೇಕಾಗೈತಿ. ಸ್ಥಿತಿ ಹೆಂಗೈತಂದ್ರೆ, ನಾನು ಬಡತನ ರೀತಿಯೊಳಗೆ ಎಲೆಕ್ಷನ್ ಮಾಡುವಂಥ ಮನುಷ್ಯ. ಯಾಕಂದರೆ ನಾನು ಇವತ್ತಿನವರೆಗೂ ದುಡ್ಡು ಗಳಿಸೋಕೆ ಪ್ರಯತ್ನ ಮಾಡಿಲ್ಲ. ಜನರ ಪ್ರೀತಿ ವಿಶ್ವಾಸದಿಂದ ರಾಜಕಾರಣ ಮಾಡಬೇಕು ಅನ್ನುವಂಥ ಭಾವನೆ ಇದ್ದವ ನಾನು. ಒಂದು ವೇಳೆ ನಾನು ದುಡ್ಡು ಗಳಿಸೇ ರಾಜಕಾರಣ ಮಾಡಬೇಕಂತ ಮನಸ್ಸು ಮಾಡಿದ್ದೆ ಅಂದ್ರೆ ಇವತ್ತು ನಾನು ಮನೆಗೆ ಬಂಗಾರದ ಹಂಚು ಹಾಕ್ಬೋದಿತ್ತು. ಇವತ್ತೇನು ಯಾರ್ಯಾರು ಯಾರು ಚುನಾವಣೆ ಖರ್ಚು ಮಾಡ್ತಾರಲ್ಲ, ಅವರ 4 ಪಟ್ಟು ದುಡ್ಡು ಖರ್ಚು ಮಾಡ್ಬೋದಿತ್ತು. ಆದರೆ ನಂದೊಂದು ನಿಲುವು ಐತಿ, ಚುನಾವಣೆಯೊಳಗೆ ಒಬ್ಬ ಪ್ರತಿನಿಧಿ ಹೆಂಗೆ ಆಯ್ಕೆ ಆಗ್ಬೇಕಂತಂದ್ರೆ ದುಡ್ಡಿಗೆ ಬೆಲೆ ಕೊಟ್ಟು ಅಥವಾ ಹಣ ಹೆಚ್ಚು ಮತ ಪಡೆದ ಕೇಸಿಂದ ಒಬ್ಬ ವ್ಯಕ್ತಿ ಇವತ್ತು ಶಾಸಕನಾಗಿ ಆಯ್ಕೆ ಆದ್ರೆ ಬಹುಶಃ ಅವನನ್ನು ಕೇಳುವಂಥ ಒಂದು ನೈತಿಕ ಬಲವನ್ನು ಇವತ್ತು ಮತದಾರ ಕಳ್ಕೋತಾರೆ. ಈ ಒಂದು ಸಿದ್ಧಾಂತಕ್ಕೆ ಪೂರಕವಾದಂಥ ಚುನಾವಣೆ ಪ್ರಕ್ರಿಯೆ ನಂದು. ಅಂಥ ಸಂದರ್ಭದೊಳಗೆ ಕೆಲವೊಂದು ಜನ ಭಾಳ ವ್ಯವಸ್ಥಿತವಾಗಿ ಇಂಥ ಆಪಾದನೆ ಹುಟ್ಟು ಹಾಕ್ತಾರೆ. ಬಹುಶಃ ಜನ ಮಾಡ್ತಾರೆ ಅನ್ನೋಕ್ಕಿಂತಲೂ ಕೆಲವೊಂದು ಜನ ವಿರೋಧಿಗಳು ವ್ಯವಸ್ಥಿತವಾಗಿ ಇಂಥ ಒಂದು ಆಪಾದನೆಯನ್ನು ಹುಟ್ಟಾಕ್ತಾರೆ.
ವಿರೋಧಿಗಳು
ಕಾರಣ ಇಷ್ಟ, ಕೊನೆಯ ಗಳಿಗೆ ಒಳಗೆ ಅಶೋಕ್ ಪೂಜಾರಿ ಗೆಲ್ತಾರೋ ಅವರನ್ನು ಯಾವುದೇ ತಂತ್ರಗಾರಿಕೆಯಿಂದ ಮತದಾರರ ಪರಿವರ್ತನೆ ಮಾಡಿ ನಾವು ಗೆಲ್ಲಕ್ಕಾಗಂಗಿಲ್ಲ.
ಆರೋಪ
ಈ ರೀತಿ ಅಪಪ್ರಚಾರ ಮಾಡುವ ಮುಖಾಂತರ ಜನರ ಭಾವನೆಯಲ್ಲಿ ಅವ್ರ ಬಗ್ಗೆ ಶಂಕಾ ನಿರ್ಮಾಣ ಮಾಡಬೇಕು. ತನ್ಮೂಲಕ ಇವತ್ತೇನು ಗೆಲುವಿನ ಮಾರ್ಜಿನ್ ಐತಿ ಅದನ್ನು ಸ್ಥಳಾಂತರ ಮಾಡಬೇಕು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡೋದು. ಅಷ್ಟೇ ಮೇಲೆ ನಾವು ಚುನಾವಣೆ ಗೆಲ್ಲಬೇಕು ಅನ್ನುವಂಥ ವ್ಯವಸ್ಥಿತ ಷಡ್ಯಂತ್ರ. ಅದಕ್ಕೆ ಪೂರಕವಾಗಿ ಆ ರೀತಿ ಗಾಡಿ ಹಬ್ಬಿಸ್ತಾರೋ. ಕಾರಣ ಇಷ್ಟ, ನಾನು ಬಹುಶಃ ಚುನಾವಣೆ ಮುಗಿಯುವವರೆಗೂ ಸಹಿತ ಕೊನೆ 2 ದಿವಸದ ನನ್ನ ಹೋರಾಟ ಏನಿರ್ತೈತೆ ಅಂದ್ರೆ ಕೊಟ್ಟಿ ಮತದಾನ ಆಗಬಾರ್ದು, ಆ ಕೊಟ್ಟಿ ಮತದಾನ ತಡೆಯೋಕೆ ಏನು ಪ್ರಯತ್ನ ಮಾಡೋಕ್ಕೆ ಸಾಧ್ಯ ಇಲ್ಲ, ಆ ಪ್ರಯತ್ನ ನಾ ಮಾಡ್ತಿರ್ತೀನಿ. ಕೆಲವೊಂದು ಜನ ಏನು ಅನ್ಸ್ತಾರೆ ಅಂದ್ರೆ ಅಶೋಕ್ ಪೂಜಾರಿ ಲಾಸ್ಟಿಗೆ ಬಂದು ನಮ್ಗೆ ದುಡ್ಡು ಕೊಡೋಂಗಿಲ್ಲ ಅಂತಾರೆ. ದುಡ್ಡು ಕೊಟ್ಟು ರಾಜಕಾರಣ ಮಾಡಬೇಕಾಗಿತ್ತು, ನಾ ಇಷ್ಟೇ ಯಾಕೆ ಹೋರಾಟ ಮಾಡಬೇಕಾಗಿತ್ತು, ಇಷ್ಟೇ ಯಾಕೆ ನನ್ನ ಪ್ರಾಮಾಣಿಕ ಬದುಕಿಗೆ ನಾನು ಒತ್ತಡ ಕೊಡಬೇಕಾಗಿತ್ತು. ಬಹುಶಃ ಆರ್ಥಿಕವಾಗಿ ಒಬ್ಬ ರಾಜಕೀಯ ವ್ಯಕ್ತಿ ಯಾರಾದರೂ ಇವತ್ತು ದೊಡ್ಡ ಪ್ರಮಾಣದ ಸಂಕಟದೊಳಗಿದ್ರೆ, ದೊಡ್ಡ ಪ್ರಮಾಣದ ನೋವನ್ನು ಅನುಭವಿಸಿದ್ರೆ ಅದು ಅಶೋಕ್ ಪೂಜಾರಿ ಅಂತ ಹೇಳಬೇಕಾಗಿತ್ತು. ಅಂಥ ಸ್ಥಿತಿಯೊಳಗೆ ನಾನು ರಾಜಕಾರಣ ಮಾಡುವಾಗ ಕೊನೆಯ 2 ದಿವಸ ಅಶೋಕ್ ಪೂಜಾರಿ ಮಾಯ ಇರಂಗಿಲ್ಲ. ಅಶೋಕ್ ಪೂಜಾರಿ ಹೋರಾಟ ಆ ಷಡ್ಯಂತ್ರದ ವ್ಯವಸ್ಥೆ, ಹಣ ಮತ್ತು ತೋಳ್ಬಲವನ್ನು ನಿಗ್ರಹಿಸಬೇಕು, ಅದನ್ನು ತಡಿಬೇಕು ಅನ್ನುವಂಥ ಹೋರಾಟ ನಮ್ದಾಗಿರ್ತೈತೆ ಹೊರತಾಗಿ ಬೇರೆ ಇರಂಗಿಲ್ಲ. ಬಹುಶಃ ಕೊನೆ 2 ದಿವಸ ಮಾಯ ಆಗೋ ಪ್ರಶ್ನೆಯೇ ಇಲ್ಲ.
ಮಾಯ ಯಾಕಂದ್ರೆ ಮಾಯ ಆಗಿದ್ದಂದ್ರೆ ಬಹುಶಃ 100ಕ್ಕೆ 100 ಬೋಗಸ್ ವೋಟಿಂಗ್ ಆಗಿಬಿಡ್ತಿತ್ತು. ಅದನ್ನು ವಾಸ್ತವವಾಗಿ ಒಪ್ಕೋಬೇಕಾಗೈತೆ.
ಈಗ ಮತ್ತು ಕೆಲವು ಕಾರ್ಯಕರ್ತರು ಹೇಳ್ತಾರೆ, ನಿಮ್ಮ ಭಾಳ ಒಳ್ಳೆ ಅಭಿಮಾನಿಗಳು, ಗಡಿ ಅಭಿವೃದ್ಧಿ ನಿಗಮಕ್ಕಿಂತಲೂ ಅಶೋಕ್ ಪೂಜಾರಿಯವರು MLC ತೆಗೆದುಕೊಂಡು ಪ್ರಬಲವಾದ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಬಹುದು, MLCಗಾಗಿ ಅವರು ಪ್ರಯತ್ನ ಪಡಬೇಕಾಗಿತ್ತು ಅಂತ ಹೇಳ್ತಾರೆ.
ಇಲ್ಲ, ಈಗ ನಾನು ನಿಮ್ಮ ಇನ್ನೊಂದು ಹೇಳ್ಬೇಕಾದ್ರೆ ರೀ, ಇವತ್ತೇನು ಗಡಿ ಅಭಿವೃದ್ಧಿ ಪ್ರಾಧಿಕಾರ ಅದರ ಜವಾಬ್ದಾರಿ ಕೊಟ್ಟರು, ಅದನ್ನು ನಾನು ಬೇಡಿದ್ವಲ್ಲ ಅಥವಾ ನಾನು ಅದಕ್ಕೆ ಕೋರಿಕೆ ಅದಲ್ಲ, ಅದು ಏನೋ ಒಂದು ರಾಜಕೀಯ ಹೊಂದಾಣಿಕೆ ಸ್ವರೂಪದೊಳಗೆ ಪಕ್ಷದವ್ರು ಮಾಡಿದ್ದಾರೆ.
ತಾನಾಗೆ ಬಂದಿದ್ದು ಕೊಟ್ಟಿದ್ದು
ವಾಸ್ತವವಾಗಿ ನನ್ನ ಮನಸ್ಸಿನ ಭಾವನೆ ಏನಂತಂದ್ರೆ, ಜನರ ಭಾವನೆಗಳಿಗೆ ಪೂರಕವಾದಂಥ ರಾಜಕೀಯ ಪರಿವರ್ತನೆ, ಸಾಮಾಜಿಕ ಪರಿವರ್ತನೆ ಗೋಕಾಕ್ ತಾಲೂಕಿನಲ್ಲಿ ಆಗಬೇಕನ್ನುವಂಥ ಹೋರಾಟ ಇತ್ತು ನಾನು. ಯಾವುದೋ ಒಂದು MLCನೋ ಒಂದು ನಿಗಮದ ಅಧ್ಯಕ್ಷರೋ ಅಥವಾ ಯಾವುದೋ ಒಂದು ಅಧಿಕಾರ ಪಡೆಯುವ ಸಲುವಾಗಿ ನನ್ನ ಹೋರಾಟ ಇಲ್ಲ. ಬರೀ ಹೊಂದಾಣಿಕೆಯಿಂದ ಅಧಿಕಾರ ಪಡಿಬೇಕಾಗಿತ್ತಾರೆ ನಾನು ಎಂದೋ ಪಡೆದು ಬಿಡ್ತಿದ್ದೆ. ಇಷ್ಟು ಅಶೋಕ್ ಪೂಜಾರಿ ಇಷ್ಟು ದೇಹ ದಂಡನೆ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇದ್ದಿದ್ದಿಲ್ಲ, ಇಷ್ಟು ಆರ್ಥಿಕ ಸಂಕಷ್ಟದೊಳಗೆ ಕಾಲ ಕಳೆಯುವಂಥ ಸ್ಥಿತಿ ಇದ್ದಿದ್ದಿಲ್ಲ.
ಅವಶ್ಯಕತೆ ಇದ್ದಿರಲಿಲ್ಲ
ಬಹುಶಃ ಇವತ್ತು ಯಾರು ಹೊರಗಿನ ಬಡ್ಡಿ ಹೇಳ್ತಾರಲ್ಲ, ಅದು ಎಲ್ಲಕ್ಕಿಂತಲೂ ಹೆಚ್ಚಿನ ಬಡ್ಡಿ ಕೊಟ್ಟವು ಯಾರು ಇದ್ರೆ ಅದು ಅಶೋಕ್ ಪೂಜಾರಿ ಅಂತ ಹೇಳ್ತಾನೆ ನಾನು.
ಅಶೋಕ್ ಸರ್, ನಿಮ್ಮ ಹತ್ರ
ಅದಕ್ಕೆ ನನ್ನ ಹೋರಾಟ ಜನರ ಭಾವನೆಗೆ ಪೂರಕವಾದಂಥ ಹೋರಾಟ ಇದ್ದ ಹೊರತಾಗಿ ಅಧಿಕಾರ ಪಡೆಯುವಂಥ ಹೋರಾಟ ಅಲ್ಲ.
ಮ್ಯಾನ್ ಪವರ್ ಅದೇ ನಿಮ್ಮ ಹತ್ರ, ಮನಿ ಪವರ್ ಇಲ್ಲ, ಮಸಲ್ಸ್ ಪವರ್ ಇಲ್ಲ. ಅದರ ಹೋರಾಟ, ಆ ಹೋರಾಟಕ್ಕಾಗಿ ನೀವು ಬಂದವರು.
ಅದನ್ನು 100ಕ್ಕೆ 100 ನಾನು ಒಪ್ತೀನಿ
ಈಗ ನಿಮ್ಮ ಬಗ್ಗೆ ಭಾಳ ತುಂಬ ಒಳ್ಳೆ ಅಭಿಮಾನ ಇಟ್ಕೊಂಡು ಬಂದಿದ್ದಾರೆ ಜನ. ಈಗ ಬೈ ಚಾನ್ಸ್ ನೀವೇನಾದರೂ ಏನೋ ಒಂದು ಯಾವುದೇ ಒಂದು ಒಳ್ಳೆ ಘಟನೆಯಿಂದ ನೀವು ಶಾಸಕರಾದರೆ ನೀವು ಗೋಕಾಕ ಮತಕ್ಷೇತ್ರಕ್ಕೆ ಯಾವ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡ್ತೀರಾ ಮೊಟ್ಟ ಮೊದಲನೇದಾಗಿ?
ಸರ್. ಒಂದೇ ನಿಮಿಷ ಹೇಳ್ಬೇಕಾದ್ರೆ, ಗೋಕಾಕ್ ಮತಕ್ಷೇತ್ರದ ಪರಿವರ್ತನೆಯನ್ನು, ಇಲ್ಲಿ ಆಗ್ತಿರುವಂಥ ಕಾರ್ಯಗಳನ್ನು ರಾಜ್ಯದ ಎಲ್ಲ ಜನ ಬಂದು ನೋಡಿ ಹೋಗ್ಬೇಕು ಅಂಥ ಒಂದು ಪರಿವರ್ತನೆ ತರಬೇಕು ಅನ್ನುವಂಥ ಮನೋಭಿಲಾಷೆ ನಂದು. ಮೊದಲನೇದಾಗಿ ಭ್ರಷ್ಟಾಚಾರ ರಹಿತ ಆಡಳಿತ, ಅದು ಮೊದಲನೇ ಮಹತ್ವದ್ದು. ಜನರಿಗೆ ನಾವು ಎಲ್ಲಿ ಮಟ್ಟ ಮುಕ್ತವಾದಂಥ ಭ್ರಷ್ಟಾಚಾರ ರಹಿತ ಆಡಳಿತ ಕೊಡೋಂಗಿಲ್ಲ, ಅಲ್ಲಿವರೆಗೆ ನಾವು ಪ್ರಗತಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದು ಮೊದಲ ಆದ್ಯತೆ. ಎರಡನೇದು, ಸರ್ಕಾರದೊಳಗೆ ಎಷ್ಟು ನಾವು ಅನುದಾನ ಪಡೀಲಿಕ್ಕೆ ಸಾಧ್ಯತೆ ಅಭಿವೃದ್ಧಿ ಸಲುವಾಗಿ ದೊಡ್ಡ ಪ್ರಮಾಣದ ಅನುದಾನ ಹರಿದು ಬರಬೇಕು. ಆ ಅನುದಾನ ಹರಿದು ಬರೋದಕ್ಕಿಂತ ಇನ್ನೊಂದು ಮುಂದುವರೆದು ಹೇಳಬೇಕಾದ್ರೆ ದುರುಪಯೋಗ ಆಗಬಾರ್ದು. 100ಕ್ಕೆ 100 ಆ ಅಭಿವೃದ್ಧಿ ಕೆಲಸಕ್ಕೆ ಅದು ಸದ್ಬಳಕೆ ಆಗಬೇಕು ಹೊರತಾಗಿ ಯಾರ್ದೋ ಜೇಬು ಸೇರಬಾರ್ದು ಅಂತ ಕಾರ್ಯವೈಖರಿ ನಂದು ಆಕೈತಿ.
ಕೆಲವು ಬುದ್ಧಿಜೀವಿಗಳು, ಕೆಲವು ಹಿರಿಯರು ನಮ್ಮ ಗೋಕಾಕ್ ಮತಕ್ಷೇತ್ರದಾಗ ನಾವು ಸಮೀಕ್ಷೆ ಮಾಡಿದಾಗ ಸರಳವಾಗಿ ವಿರಳವಾಗಿ ಯಾವಾಗಲೂ ಕೈಗೆಟುಕುವ ಅಶೋಕ್ ಪೂಜಾರಿಯವರು ಶಾಸಕರಾದರೆ ನಮ್ಗೆ ಭಾಳ ತುಂಬ ಖುಷಿ. ಅವರು ಒಮ್ಮೆ ಭಾಳ ಪ್ರಯತ್ನ ಪಟ್ಟಿದ್ದಾರೆ. ಇವತ್ತು ಅನುಕಂಪ ಆಗಲಿ ಮಾನವೀಯತೆ ಆಗಲಿ ನಾವು ತಿಳಿದುಕೊಂಡು ಅವ್ರನ್ನ ಶಾಸಕ ಮಾಡ್ಕೋಬೇಕು ಅಂತ ಒಂದು ಹಂಬಲ ಇಟ್ಕೊಂಡ್ಬಿಟ್ಟಿದ್ದಾರೆ. ಆದರೆ ನೀವು ಟಿಕೆಟ್ ಆಕಾಂಕ್ಷಿಯಾಗಿ ನಿಂತಿದ್ರ, ಈಗ ನಿಮ್ಮ ನಿಗಮ ಕೊಟ್ಟಿದ್ದಾರೆ. ಈಗ ಯಾವ ತೀರ್ಮಾನ ಮತ್ತು ಗೋಕಾಕ್ ತಾಲೂಕಿನ ನಿಮ್ಮ ಮತಕ್ಷೇತ್ರದ ಜನತೆಗೆ ಯಾವ ಸಂದೇಶವನ್ನು ಕೊನೆಗಾಗಿ ನೀವು ಸಾರ್ತೀರಾ?
ಸರ್, ನಾನು ನಮ್ಮದೊಂದು ಸಿದ್ಧಾಂತ ಹೇಳ್ತೀನಿ. ನಾವು ಹುಟ್ಟುವಾಗೂ ಖಾಲಿ ಕೈಲಿ ಹುಟ್ಟಿರ್ತೀವಿ, ಹೋಗೋದ್ನಾಗೂ ಖಾಲಿ ಕೈಲಿ ಹೋಗ್ತೀವಿ. ನಮ್ಮ ಬದುಕು ಹೆಂಗಿರ್ಬೇಕಂದ್ರೆ ಜನ ಮೆಚ್ಚುವಂಥ ರೀತಿಯೊಳಗೆ ನಮ್ಮ ಬದುಕಿರಬೇಕು. ನಾವು ಸತ್ತಾಗ 4 ಜನ ಒಳ್ಳೆಯವರಂತೆ ಕೇಸ ನಮ್ಮ ಬಗ್ಗೆ ಹೇಳಬೇಕು ಹೊರತಾಗಿ ಅವ್ನು ಹೋದಪ್ಪ ಚಲೋ ಆತ ಅನ್ನುವಂಥ ಭಾವನೆ ವ್ಯಕ್ತಪಡಿಸಬಾರ್ದು ಅಂತ ಮನಸ್ಥಿತಿ ಮನುಷ್ಯ ನಾನು. ಇವತ್ತು ಕೊನೆಯದಾಗಿ ನೀವು ಹೇಳಿದ್ರಿ, ಇವತ್ತು ನಾನು ಹೇಳಿದೆ ನಾನು ಟಿಕೆಟ್ ಕೇಳಿಲ್ಲ ಅಂತ ಹೇಳಿದೆ, ಅದು ವಾಸ್ತವ ಸತ್ಯ. ಆದರೆ ಭಾಳಷ್ಟು ಪಕ್ಷದ ಮುಖಂಡರಲ್ಲಿ ಅಥವಾ ಸಾಮಾನ್ಯ ಜನತೆಯ ಮನಸ್ಸಿನೊಳಗೆ, ಮತದಾರ ಮನುಷ್ಯನೊಳಗೆ, ಇಲ್ಲಪ್ಪ ಅಶೋಕ್ ಪೂಜಾರಿಯಿಂದ ನಾವು ಭಾಳ ನಿರೀಕ್ಷೆ ಮಾಡಿದ್ದೀವಿ, ಅಶೋಕ್ ಪೂಜಾರಿ ಸ್ಪರ್ಧೆ ಮಾಡಿದ್ರೆ ಈ ಸಲ ಆದರೂ ಇಲ್ಲಿ ಪರಿವರ್ತನೆ ಆಗ್ಬೋದು ಅನ್ನುವಂಥ ಭಾಳ ದೊಡ್ಡ ಪ್ರಮಾಣದ ಆಶಯ ಭಾವನೆಯನ್ನು ಇಟ್ಕೊಂಡು ಕೂತಾರೆ. ಅದೇ ಕಾರಣದಿಂದ ಅವರ ಮನಸ್ಥಿತಿ ಏನೈತಿ, ಅವ್ರ ಭಾವನೆ ಏನೈತಿ, ಅವರ ಆದೇಶ ಏನೈತಿ, ಅದನ್ನು ತಿಳ್ಕೋ ಸಲುವಾಗಿನೇ ನಾನು ಸಭೆ ಕರಿತೀನಿ. ಆ ಸಭೆಯಲ್ಲಿ ಅವ್ರು ಏನು ನಿರ್ದೇಶನ ಕೊಡಿಸ್ತಾರೋ ಅದನ್ನು ಪಾಲನೆ ಮಾಡ್ತೀನಿ.
ತಲೆ ಬಾಗ್ತೀರ.
ಹಾಂ,
ಈಗ ಲಖನ್ ಜಾರಕಿಹೊಳಿ ಮತ್ತು ಸತೀಶ್ ಜಾರಕಿಹೊಳಿ ಅವರು ಭ್ರಷ್ಟಾಚಾರ ವಿರೋಧ ಹೋರಾಟ ನಮ್ಮದು, ಸರ್ವಾಧಿಕಾರ ಹೋರಾಟದ ವಿರೋಧ ಅಂತ ಹೇಳ್ತಾ ಇದ್ದಾರೆ. ಇದೇನು ಇದು ನಾಟಕೀಯ ಬೆಳವಣಿಗೆನೋ ಏನೋ? ಜಾರಕಿಹೊಳಿ ಮನೆತನ ಬಿಟ್ಟು ಬೇರೆದವ್ರು ಯಾರಾದರೂ ಶಾಸಕರಾಗಬಾರ್ದು ಈ ನಮ್ಮ ಕ್ಷೇತ್ರದಲ್ಲಿ ಆಗಲಿ ತಾಲೂಕದಲ್ಲಿ ಆಗಲಿ ಅನ್ನೋ ಮನೋಭಾವನೆ ಅವ್ರದ್ದು.
ಇಲ್ಲ, ಆ ಬಗ್ಗೆ ನಾನು ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಅದು ಅವ್ರ ಮನಸ್ಸಿನೊಳಗೆ ಏನೈತಿ, ಅವ್ರ ಭಾವನೆಗಳು ಏನದಾವು, ಅವ್ರ ಆತ್ಮವಿಮರ್ಶೆ ಅವರೇ ಮಾಡ್ಕೋಬೇಕು. ಅದನ್ನು ನಾವು ಮತ್ತೊಬ್ಬರು ಹೇಳೋದು ತಪ್ಪಾಗಿ ಬರ್ತೈತಿ. ಅದಕ್ಕೆ ನಾನು ಅವ್ರ ಬಗ್ಗೆ ಅವ್ರು ಏನೂ ಕಾಮೆಂಟ್ ಮಾಡೋಕ್ಕೆ ಹೋಗಿಲ್ಲ ಅದ್ರ ಬಗ್ಗೆ. ನಾನು ಒಂದೇ ಮಾತು ಹೇಳಿ, ಭ್ರಷ್ಟಾಚಾರದ ಬಗ್ಗೆಯೂ ಅವ್ರು ತಮ್ಮ ಆತ್ಮವಿಮರ್ಶೆ ತಾವು ಮಾಡ್ಕೋಬೇಕು, ಈ ಉಳಿದ ವಿಷಯಗಳ ಬಗ್ಗೆ ಆತ್ಮವಿಮರ್ಶೆ ತಾವು ಮಾಡ್ಕೋಬೇಕು. ಇನ್ನು ಯಾರೇ MLA ಆಗಲಿ ಅಂತ ಏನೋ ಬೇಕಿದ್ದರೂ ಸಹಿತ ಅಂತಿಮವಾಗಿ ತೀರ್ಮಾನ ಯಾರು ಮಾಡೋರು ಅಂದರೆ ಮಹಾಜನತೆ. ಮಹಾಜನತೆ ಒಂದು ಸಲ ಪರಿವರ್ತನೆ ಆದರೆ ಅದನ್ನು ಯಾರೂ ತಡೆಯೋಕ್ಕಾಗಂಗಿಲ್ಲ. ಬಹುಶಃ ಪ್ರತಿಯೊಂದು ವ್ಯವಸ್ಥೆಯನ್ನು ನಾನು ನೋಡಿದಾಗ ಒಂದಿಲ್ಲ ಒಂದು ಘಟ್ಟ ಬರ್ತೈತಿ. ಆ ಘಟ್ಟ ಬಂದಾಗ ಆ ಪರಿವರ್ತನೆಯನ್ನು ಯಾರೂ ತಡೆಯೋಕ್ಕಾಗಂಗಿಲ್ಲ. ಯಾಕಂದರೆ ಸ್ವಾತಂತ್ರ್ಯ ಹೋರಾಟ ಸುಮಾರು 200 ವರ್ಷ ನಡೀತು. 200 ವರ್ಷ ನಡೆದರೂ ಸಹಿತ ಅನೇಕ ಜನ ಉಗ್ರವಾದಿಗಳು ಇದು ಅದೇ ಉಗ್ರ ಸ್ವರೂಪದ ಹೋರಾಟಕ್ಕೆ ಅನ್ಯಾಯ ಆಗ್ತಿದ್ರು, ಕೆಲವು ಮಂದಿ ಶಾಂತತೆಯಿಂದ ಹೋರಾಟ ಮಾಡ್ತಿದ್ರು. ಅದರ ಅಂತಿಮವಾಗಿ ಪೂಜ್ಯ ಮಹಾತ್ಮ ಗಾಂಧೀಜಿಯವರು ಏನೋ ಒಂದು ಆಂದೋಲನ ಪ್ರಾರಂಭ ಮಾಡಿದರು. ಆ ಆಂದೋಲನದ ಮುಖಾಂತರ ಒಂದು ಶಾಂತಿಯುತ ಕ್ರಾಂತಿ ಇವತ್ತು ಭಾರತ ದೇಶದೊಳಗಾಯ್ತು. ಬಹುಶಃ ಇಂಗ್ಲೀಷ್ ಸರ್ಕಾರ ಜಗತ್ತಿನಲ್ಲೇ ಸಾಮ್ರಾಜ್ಯ ಸ್ಥಾಪಿಸಿರ್ಬೋದು ಅವರು, ಆದರೆ ಭಾರತ ದೇಶದೊಳಗೆ ಭಾರತ ದೇಶ ಸ್ವತಂತ್ರ ಆಗೋದನ್ನು ಅವರಿಂದಲೂ ತಡೀಲಿಕ್ಕಾಗಲಿಲ್ಲ, ಯಾರಿಂದಲೂ ತಡೀಲಿಕ್ಕಾಗಲಿಲ್ಲ. ಅದೇ ರೀತಿ ಆ ಪರಿವರ್ತನೆಯ ಒಂದು ಪರ್ವಕಾಲ ಬಂದಾಗ ಅದನ್ನು ಯಾರೂ ತಡೆಯೋಕ್ಕಾಗಂಗಿಲ್ಲ.
ಅಶೋಕನವರೇ, ನಿಮಗೊಂದು ಭಾಳ ಪ್ರಮುಖವಾದ ಪ್ರಶ್ನೆ ಕೇಳ್ತೀನಿ. ಬೈ ಚಾನ್ಸು ಸುಪ್ರೀಂ ಕೋರ್ಟ್ದು ನಿರ್ಣಯ ರಮೇಶ್ ಜಾರಕಿಹೊಳಿ ಅನರ್ಹ ಶಾಸಕರ ಪರವಾಗಿ ಬಂದರೆ ನೀವು ನಿಂತ್ಕೊಂಡು BJPಗೆ ಸಾಥ್ ಕೊಡ್ತೀರಾ, ಏನು ಮಾಡ್ತೀರಾ, ತಟಸ್ಥಾಗಿ ಉಳಿತೀರಾ?
ಇಲ್ಲ, ನಾನೇನು ಹೇಳ್ತೇನೆ ಅಂದ್ರೆ ರೀ, ರಾಜಕೀಯವಾಗಿ ನನ್ನ ನಡೆ, ರಾಜಕೀಯವಾಗಿ ಮತ್ತು ಸಾಮಾಜಿಕವಾಗಿ ನನ್ನ ನಡೆಯನ್ನು ಆ ಮಹಾಜನತೆ ತೀರ್ಮಾನ ಮಾಡಬೇಕು ಹೊರತಾಗಿ ಅಶೋಕ್ ಪೂಜಾರಿ ಅಲ್ಲ. ಅವ್ರು ಏನು ತೀರ್ಮಾನ ಮಾಡ್ತಾರಲ್ಲ ಅದಕ್ಕೆ ನಾ ಬಾಧ್ಯಸ್ಥ.
ಅದಕ್ಕೆ ಬದ್ಧ.
ಅವರು ಅದೇ ಆ ರೀತಿಯೂ ಹೇಳ್ಬೋದು, ಈ ರೀತಿಯೂ ಹೇಳ್ಬೋದು. ಆ ಜನರ ಮನುಷ್ಯರಿಗೆ ಏನೈತಿಲ್ಲ ಅದಕ್ಕೆ ನಾನು ತಲೆ ಬಾಗಿಸ್ತೀನಿ. ಆ ಸಂದರ್ಭಕ್ಕೆ ಅಶೋಕ್ ಪೂಜಾರಿಯ ವೈಯಕ್ತಿಕ ಅಭಿಪ್ರಾಯ ಇರೋದಿಲ್ಲ.
ಯಾಕಂದರೆ ನೀವು ಮುಕ್ತ ಚುನಾವಣೆ ಆಗಬೇಕು, ಯಾವುದೇ ಅಹಿತಕರ ಘಟನೆ ಆಗಬಾರ್ದಂತ ನೀವು ಹಲವಾರು ವರ್ಷಗಳಿಂದ ಹೋರಾಟ ಮಾಡಿದವರು. ಈಗ ಮುಕ್ತ ಚುನಾವಣೆ ಆಗೋದು ನಿಮಗೆ ಸಂಶಯ ಇದೆಯಾ? ಏನು ಮುಕ್ತ ಚುನಾವಣೆ ಆಗುತ್ತೆ, ಭಾಳ ತುಂಬ ಸಂರಕ್ಷಣೆಯಿಂದ ಚುನಾವಣೆ ಆಗುತ್ತೆ, ಭಯಭೀತ ವಾತಾವರಣದಿಂದ ಮುಕ್ತರಾಗ್ತಾರೆ ಮತದಾರ ಅನ್ನೋದು ಏನು ಮನೋಭಾವನೆ ನಿಮಗೆ?
ಭಾಳ ದುರ್ದೈವದಿಂದ ಮನನ್ನೊಂದು ಹೇಳಬೇಕಾಕೈತಿ, ಬಹುಶಃ ಇವತ್ತಿನವರೆಗೆ ಅಂಥ ಹೋರಾಟದಲ್ಲಿ ನಾವು ಯಶಸ್ಸು ಕಂಡಿಲ್ಲ. ನಾವು ಪ್ರಜಾಪ್ರಭುತ್ವ ರಾಷ್ಟ್ರ, ಪ್ರಜಾಪ್ರಭುತ್ವ ಸರ್ಕಾರ, ನಾವು ಎಲ್ಲ ಏನು ಬೇಕಾದಂದರೂ ಸಹಿತ ಅಂಥ ಒಂದು ಬದಲಾವಣೆಯನ್ನು ನಮಗೆ ತರೋಕ್ಕಾಗಿಲ್ಲ. ಬಹುಶಃ ಆ ಒಂದು ಹೋರಾಟದಲ್ಲಿ ನಾವು ಸಂಪೂರ್ಣವಾಗಿ ವಿಫಲರಾಗಿದ್ದೀವಿ. ಬಹುಶಃ ಗೋಕಾಕ್ ತಾಲೂಕಿನ ಯಾವ ಚುನಾವಣೆಯೂ ಸಹಿತ ಈ ಹಣ ಮತ್ತು ತೋಳ್ಬಲ, ಅಧಿಕಾರದ ದುರುಪಯೋಗ, ಭ್ರಷ್ಟಾಚಾರದ ದೊಡ್ಡ ಪ್ರಮಾಣದ ಆ ವ್ಯವಸ್ಥೆ ಇದರಿಂದ ಮುಕ್ತ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಬಹುಶಃ ಅತಿ ದೊಡ್ಡ ಹೋರಾಟವನ್ನು ಅದಕ್ಕೆ ಕುರಿತು ನಾವು ಮಾಡಿದರೂ ಸಹಿತ ನಾವು ಅಸಹಾಯಕರಾಗಿದ್ದೀವಿ ಅನ್ನೋಂಥ ಮಾತನ್ನು ಭಾಳ ಖೇದದಿಂದ ಹೇಳಬಯಸ್ತಾ ಇದ್ದೀನಿ.
ಕೊನೆಯದಾಗಿ ಒಂದು ಪ್ರಶ್ನೆ, ನಿಮ್ಮ ಮತಕ್ಷೇತ್ರದ ಅಭಿಮಾನಿಗಳಿಗೆ 16ರಿಂದ 30ರವರೆಗೆ ನೀವು ಪ್ರತಿ ಹಳ್ಳಿಗೆ ಭೇಟಿ ಕೊಡ್ತಾ ಇದ್ದೀರಾ, ಅವರ ತೀರ್ಮಾನವೇ ಅಂತಿಮವಲ್ವಾ?
ಎಸ್ ಎಸ್,
ಅವರು ಏನಾದರೂ ಸರ್ವಸಮ್ಮತ ಅಭ್ಯರ್ಥಿಯಾಗಿ ನಿಂತ್ಕೊಳ್ರಿ ಅಂದರೆ ನೀವು ರೆಡಿ ಅದು ಹೇಳ್ತೀರಾ?
ಅವ್ರು ಏನು ಹೇಳ್ತಾರೆ ಆ ತೀರ್ಮಾನಕ್ಕೆ ನಾವು ಬಂದು.
ಕೊನೆಯದಾಗಿ ಸರ್, ನಮ್ಮ ಸ್ಟುಡಿಯೋಗೆ ಬಂದಿದ್ದಕ್ಕೆ ನಿಮಗೆ ತುಂಬ ಸಂತೋಷ. ಅಶೋಕ್ ಅವರೇ, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ ನಮಸ್ಕಾರ.
Thank you, ಧನ್ಯವಾದಗಳು, ಧನ್ಯವಾದಗಳು.
Ashok Poojary,
ಅದ್ರ ಜೊತೆಗೇ ghataprabha ಇಂಥ ಒಂದು TV channel ಮಾಡಿ ಅನೇಕ ಎಲೆಮೆಯ ಕಾರ್ಯ ಅಂತ ಇರುವಂಥ ಮುಖಂಡರಿರ್ಬೋದು, ಹೋರಾಟಗಾರರಿರ್ಬೋದು, ಅವರೆಲ್ಲರ ಅಭಿಪ್ರಾಯವನ್ನು ಜನಸಾಮಾನ್ಯರಿಗೆ ತಿಳಿಸುವಂಥ ಏನು ಕೆಲಸ ಮಾಡತ್ತಿರಲ್ಲ, ಅದು ನಿಜವಾಗಿಯೂ ಸಹಿತ ಅಭಿನಂದನೀಯ ಕೆಲಸ. ಆ ದೇವರು ನಿಮಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ಕೊಡಲಿ. ನಿಮ್ಮ TV channel ಮುಖಾಂತರ ಇಂತಹ ವಿಧಾಯಕ ಕಾರ್ಯಕ್ರಮಗಳು ಭಾಳ ಜನಾನುರಾಗಿ ಹೊರಹೊಮ್ಮಲಿ ಅಂತೇಳಿ ನಾನು ಬೇಡ್ಕೊತೀನಿ.
ತುಂಬ ಸಂತೋಷ. ನೀವು ನಮ್ಮ ಆತ್ಮೀಯ ಸ್ನೇಹಿತರು ಇದ್ದೀರಾ. ಕಳೆದ 25-30 ವರ್ಷದಿಂದ ನಾನು ಬಲ್ಲವನಿದ್ದೀನಿ ನಿಮ್ಮ ಜೊತೆ.
ಎಸ್,
ನಿಮ್ಮ ಆಶೀರ್ವಾದ, ನಿಮ್ಮ ಸಹಕಾರ ನಮ್ಮ ಚಾನಲ್ಗಿರಲಿ. ನೀವು ಒಳ್ಳೆ ಕೆಲಸ ಮಾಡಿ, ಇದೇ ನಮ್ಮ ಆಸೆ.
ಧನ್ಯವಾದ, ಧನ್ಯವಾದ.